Welcome back to Rajeshwari channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೀಶೋದಲ್ಲಿ ಅವೈಲೇಬಲ್ ಇರುವಂಥ ಕಾಂಜೀವರಂ ಸಾರಿ, ಬನಾರಸಿ ಸಾರಿ, ವೆರೈಟಿ ಆಫ್ ಸಾರಿಗಳನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ, ಯಾವುದೇ ವಿಡಿಯೋ ಕೂಡ ನಿಮಗೆ ಮಿಸ್ ಆಗಲ್ಲ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಸಾರಿನ ನೋಡ್ಬೋದು, ಇದು ಬನಾರಸಿ ಸಿಲ್ಕ್ನಲ್ಲಿದೆ. ಮತ್ತು ಯೆಲ್ಲೋ ಕಲರು ಮತ್ತು ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಈ ಸಾರಿ ಬರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದನ್ನು ಯಾವುದೇ ಫಂಕ್ಷನ್, ಹಳದಿ ಫಂಕ್ಷನ್ಗಳಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. 1 ಮೀಟರ್ಗಾಗುವಷ್ಟು ಸಾರಿ ಜೊತೆನೆ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ನೋಡ್ಬೋದು. ಒಂಥರ ಬ್ರೌನ್ ಶೇಡೆಡ್ನಲ್ಲಿ ಇದು ಬ್ಲೌಸ್ ಪೀಸ್ ಬರುತ್ತೆ. ಕಾಂಟ್ರಾಸ್ಟ್ನಲ್ಲಿ ಏನು ಕೊಟ್ಟಿರೋದಿಲ್ಲ ಇದು. ಇದೇ ಥರದಲ್ಲಿ ಬ್ಲೌಸ್ ಬರುತ್ತೆ. ಆಮೇಲೆ ನಿಮ್ಗೆ ಇಲ್ಲಿ ಸ್ಲೀವ್ಸಿಗೆ ಕೂಡ ಈ ಥರ ಬಾರ್ಡ್ರನ್ನ ಇಟ್ಟು ನೀವು ಸ್ಟಿಚ್ ಮಾಡಿಸ್ಬೋದು. ಆಮೇಲೆ ಸ್ಟಾರ್ಟಿಂಗ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ. ಬಾರ್ಡ್ರು ಸೇಮ್ ಕಂಪ್ಲೀಟ್ ಮೇಲಕ್ಕೆ ಕೆಳಗಡೆ ಸೇಮ್ ಇದೇ ಥರ ಝರಿ ಬಾರ್ಡ್ರನ್ನೇ ಕೊಟ್ಟಿದ್ದಾರೆ ನೋಡ್ಬೋದು ಇಲ್ಲಿ ವಿಡಿಯೋದಲ್ಲಿ. ಕಲರ್ ಕಾಂಬಿನೇಷನ್ ಏನಿದೆ ಎಲ್ಲ ಸೂಪರ್ ಆಗಿದೆ ಇದು. ಯಾವುದೇ ಎಂಗೇಜ್ಮೆಂಟ್ ಪಾರ್ಟಿಗೆ ಅಥವಾ ಸಣ್ಣ ಪುಟ್ಟ ಮನೆಯಲ್ಲಿ ಏನಾದ್ರು ಪೂಜಾ ಕಾರ್ಯಗಳಿದ್ರೆ ಅಲ್ಲಿ ಕೂಡ ನೀವು ಈ ಸ್ಯಾರಿನ ಉಟ್ಕೋಬೋದು. ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾರೆ. ನನ್ನ ಕಡೆಯಿಂದ ಮಾತ್ರ ಇದು ಹೈಲಿ ರೆಕಮೆಂಡೆಡ್ ಸಾರಿ. ಬ್ಯೂಟಿಫುಲ್ ಆಗಿದೆ ಈ ಸಾರಿ. ಬ್ಲೌಸನ್ನು ಸ್ಟಿಚ್ ಮಾಡಿಸಿದ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಮೀಶೋದಲ್ಲಿ ಯಾವ ಥರ ಬ್ಲೌಸ್ ರೆಡಿಮೇಡ್ ತೊಗೋತೀರ, ಅದನ್ನು ಕೂಡ ಇದ್ರ ಜೊತೆ ವಿಯರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. 6.5 ಮೀಟ್ರ್ನಲ್ಲಿ ಈ ಸಾರಿ ಅವೈಲೇಬಲ್ ಇದೆ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಕಲರ್ ಕಾಂಬಿನೇಷನ್ ಕೂಡ ಇದ್ರದ್ದು ತುಂಬ ಚೆನ್ನಾಗಿದೆ. ಪರ್ಪಲ್ ಶೇಡ್ನಲ್ಲಿ ಇರೋ ವಿಡಿಯೋದಲ್ಲಿ ಇರೋದನ್ನು ನೋಡ್ಬೋದು. ಇವಾಗ ಯಾವ ಥರ ಇದೆ ಅಂತ ಓಪನ್ ಕೂಡ ಮಾಡಿ ತೋರಿಸ್ತೀನಿ ನೋಡಿ. ಇದೇ ಥರ ಬ್ರಾಡಾಗಿ ಕೆಳಗಡೆ ಫ್ರಂಟ್ ಸೈಡೆಲ್ಲ ಈ ಥರ ಬ್ರಾಡಾಗಿ ನಿಮಗೆ ಬಾರ್ಡ್ರ್ ನೋಡೋದಕ್ಕೆ ಸಿಗುತ್ತೆ. ಒಳಗಡೆ ಎಲ್ಲ ಇದೇ ಥರ ಪ್ರಿಂಟು ಮತ್ತು ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಯಾವುದೇ ಫಂಕ್ಷನ್ಗೂ ಇದನ್ನು ವುಮನ್ಸು, ಕಾಲೇಜ್ ಗೋಯಿಂಗ್ ಗರ್ಲ್ಸು ಯಾರು ಬೇಕಾದರೂ ಇದನ್ನು ಆರಾಮಾಗಿ ಉಟ್ಕೋಬೋದು. ಇದನ್ನು ಇಡೀ ದಿನ ಉಟ್ಕೊಂಡ್ರೆ ಕೂಡ ನಿಮಗೆ ಸೆಕೆ ಕೂಡ ಅದಲ್ಲ ಆಗಲ್ಲ. ಮೇಲ್ಗಡೆ ಎಲ್ಲ ಇದೇ ಥರ ಬಾರ್ಡ್ರ್, ಚಿಕ್ಕದಾಗಿ ಬಾರ್ಡ್ರನ್ನು ಕೊಟ್ಟಿದ್ದಾರೆ. ಒಳಗಡೆ ಪ್ರಿಂಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀಟ್ ಆ್ಯಂಡ್ ಕ್ಲೀನಾಗಿ ಕೂಡ ವರ್ಕನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಶೈನಿಂಗ್ ಕೂಡ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಜೊತೆ ನಿಮಗೆ 1 ಮೀಟ್ರ್ಗಾಗುವಷ್ಟು ಡಾರ್ಕ್ ಬ್ಲೂ ಕಲರ್ನಲ್ಲಿ ಬ್ಲೌಸ್ ಪೀಸ್ ಕೊಟ್ಟಿರೋದನ್ನು ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ. ಇದನ್ನು ಅಷ್ಟೇ ಲೈನಿಂಗ್ ಹಾಕಿನೇ ಸ್ಟಿಚ್ ನೀವು ಮಾಡಿಸ್ಬೋದು. ಮೇಲ್ಗಡೆ ಚಿಕ್ಕದಾಗಿ ಬಾರ್ಡ್ರ್ ಕೊಟ್ಟಿದ್ದಾರೆ, ಒಳಗಡೆ ಈ ಥರ ಎಲ್ಲ ಡಾಟ್ ಡಾಟ್ಸ್ ಲೈನಲ್ಲಿ ಪ್ರಿಂಟ್ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಬ್ರಾಡಾಗಿ ಕೂಡ ಬಾರ್ಡ್ರ್ ಇದೆ ಬ್ಲೌಸ್ ಪೀಸ್ಗೆ ಸ್ಟಿಚ್ ಮಾಡಿಸೋದಕ್ಕೆ. ನೀವು ಬ್ಯಾಕ್ ಸೈಡ್ ಕೂಡ ಇದನ್ನು ಇಟ್ಬೋದು. ಓವರಾಲ್ ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ಪಲ್ಲು ಸೈಡು ಸೆರಗು ಯಾವ ಥರ ಪ್ರಿಂಟ್ ಕೊಟ್ಟಿದ್ದಾರೆ ಅಂತ ನೋಡ್ಬೋದು. 6.1ರಿಂದ 6.6 ಸಾರಿನ ಇದು ಅವೈಲೇಬಲ್ ಇದೆ. ಇದು 5.1ರಿಂದ 5.6 ಹೈಟ್ ಇರೋರು ಕೂಡ ಈ ಸಾರಿನ ಆರಾಮಾಗಿ ವಿಯರ್ ಮಾಡ್ಬೋದು. ವೆಡ್ಡಿಂಗ್ ಫಂಕ್ಷನ್ಗಳಿಗಂತೂ ಈ ಪಿಂಕ್ ಕಲರ್ ಕಾಂಬಿನೇಷನ್ ಇರುವಂಥ ಸಾರಿ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಇಡೀ ದಿನ ಉಟ್ಕೊಂಡ್ರೂ ಕೂಡ ಇದು ಸೆಕೆ ಕೂಡ ಆಗಲ್ಲ ಮತ್ತು ಬಾಡಿ ಹಗ್ಗಿಂಗ್ ಮಟೀರಿಯಲ್ ಕೂಡ ಆಗಿದೆ. ಇದು ಒಂಥರ ಉಟ್ಕೊಂಡ್ರೆ ಡೀಸೆಂಟ್ ಲುಕ್ಕು ಕೊಡುತ್ತೆ, ಒಂದು ಕಡೆ ಇದು ರಾಯಲ್ ಲುಕ್ಕನ್ನು ಕೊಡುತ್ತೆ ಅಂತ ಹೇಳ್ಬೋದು. ಗುಡ್ ಕ್ವಾಲಿಟಿನಲ್ಲಿದೆ ಇದು. ಈ ಸಾರಿ ಸೆಲೆಬ್ರಿಟಿ ಲುಕ್ ಕೊಡುತ್ತೆ, ನೋಡ್ಬೋದು. ಇದು ಕ್ರೀಮ್ ಕಲರ್ ಮತ್ತು ನೇವಿ ಬ್ಲೂ ಕಾಂಬಿನೇಷನಲ್ಲಿದೆ. ಇದು ಬಾಲಿವುಡ್ಡು ಮತ್ತು ಹಾಲಿವುಡ್ ಸೆಲೆಬ್ರಿಟಿಗಳೆಲ್ಲ ಇದೇ ಥರ ಸಾರಿನೇ ಉಟ್ಕೊಂಡಿರ್ತಾರೆ, ನೀವು ನೋಡ್ತಾ ಇರ್ಬೋದು. ಇದು ಗ್ರ್ಯಾಂಡ್ ಲುಕ್ಕನ್ನು ಸಹ ಕೊಡುತ್ತೆ. ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗಂತೂ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಸಹ ಕೊಡುತ್ತೆ. ಕೆಳಗಡೆ ಎಲ್ಲ ನೇವಿ ಬ್ಲೂನಲ್ಲಿ ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ, ಒಳಗಡೆ ಎಲ್ಲ ಕ್ರೀಮ್ ಕಲರ್ ಇದೆ. ಬಾಡಿ ಹಗ್ಗಿಂಗ್ ಮಟೀರಿಯಲ್ ಕೂಡ ಇದೆ. ಇದು ಸನಾ ಸಿಲ್ಕ್ನಲ್ಲಿ ಅವೈಲೇಬಲ್ ಇದೆ, ನೋಡ್ಬೋದು. ಇಲ್ಲಿ ಥ್ರೆಡ್ ವರ್ಕು ಮತ್ತು ಇಲ್ಲಿ ಒಳಗಡೆ ಕೂಡ ಓವರ್ಲಾಕ್ ಇರೋದ್ರಿಂದ ಯಾವುದೇ ಥರ ಕಿತ್ತೋಗಲ್ಲ. ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿಂದ ಸಾರಿ ಈ ಸೆರಗು ಕೂಡ ಇಲ್ಲಿ ನೋಡ್ಬೋದು. ಫುಲ್ ಎಲ್ಲ ಸ್ಯಾರಿ ಇದೇ ಥರ ಬರುತ್ತೆ, ನೋಡ್ಬೋದು. ನೆಕ್ಸ್ಟ್ ಬಂದರೆ ಇದಕ್ಕೂ ಕೂಡ 1 ಮೀಟರ್ಗಾಗುವಷ್ಟು ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು. ನೇವಿ ಬ್ಲೂನಲ್ಲಿ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಇದಕ್ಕೆ ಸ್ಲೀವ್ಸ್ಗೆ ಕೂಡ ಇಟ್ಕೋಬೋದು. ಈ ಸಾರಿ ತುಂಬ ಅಂದರೆ ತುಂಬ ಸಾಫ್ಟ್ ಕ್ವಾಲಿಟಿನಲ್ಲಿದೆ. ದಪ್ಪ ಇರೋರು, ಸಣ್ಣ ಇರೋರು ಕೂಡ ಈ ಸಾರಿನ ಆರಾಮಾಗಿ ವಿಯರ್ ಮಾಡ್ಬೋದು. ಟ್ರಯರ್ನಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ ನಾನು ವಿಯರ್ ಕೂಡ ಮಾಡಿ ತೋರಿಸ್ತೀನಿ. ಇಲ್ಲೆಲ್ಲ ಗೋಲ್ಡನ್ ಕಲರ್ನಲ್ಲಿ ಎಲ್ಲ ಯಾವ ಥರ ವರ್ಕ್ ಇದೆ ಅಂತ ನೋಡ್ಬೋದು. ಪ್ರಿಂಟು ಕೂಡ ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಒಳಗಡೆ ಕೂಡ ಸೇಮ್ ಡಿಸೈನ್ ಇದೆ. ಸ್ಯಾರಿ ಲೆಂತ್ ಬಿಡ್ತು ತುಂಬಾ ಪರ್ಫೆಕ್ಟ್ ಆಗಿದೆ. ವುಮನ್ಸು ಮತ್ತು ಕಾಲೇಜ್ ಗೋಯಿಂಗ್ ಗರ್ಲ್ಸು ಮತ್ತು ಯಾರು ಬೇಕಾದ್ರೂ, ಹೌಸ್ ವೈಫ್ಸು ಯಾರು ಬೇಕಾದರೂ ಈ ಸಾರಿನ ಆರಾಮಾಗಿ ವಿಯರು ಮಾಡ್ಬೋದು. ನೆಕ್ಸ್ಟ್ ಇವಾಗ ಇನ್ನೊಂದು ಸಾರಿನ ತೋರಿಸ್ತೀನಿ. ಇದು ಕೂಡ ಸೆಲೆಬ್ರಿಟಿ ಲುಕ್ಕನ್ನು ಕೂಡ ಕೊಡುತ್ತೆ. ಬಾಲಿವುಡ್ ಸೆಲೆಬ್ರಿಟಿ ಲುಕ್ಕನ್ನು ಈ ಸಾರಿ ಕೊಡುತ್ತೆ. ಇದು ಸ್ಯಾರಿ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ಯೆಲ್ಲೋ ಕಲರ್ ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಈ ಸ್ಯಾರಿ ಇದೆ. ಬಾರ್ಡ್ರ್ ಎಲ್ಲ ಒಂಥರ ಚೆಕ್ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು. ಕೆಳಗಡೆ ಎಲ್ಲ ಲೂಸ್ ಇದೆ, ದೊಡ್ಡ ದೊಡ್ಡ ಸೈಜ್ನಲ್ಲಿ ಲೂಸ್ ಇದೆ. ಇವಾಗ ಓಪನ್ ಕೂಡ ಮಾಡಿ ತೋರಿಸ್ತೀನಿ. ಸ್ಯಾರಿ ಲೆಂತು ವಿಡ್ತು ತುಂಬಾ ಪರ್ಫೆಕ್ಟ್ ಇದೆ. ಕೆಳಗಡೆ ಬಾರ್ಡ್ರ್ ಎಲ್ಲ ಯಾವ ಥರ ಬರುತ್ತೆ, ಕೆಳಗಡೆ ಬಾರ್ಡ್ರು ಈ ಥರ ಬರುತ್ತೆ. ಮೇಲ್ಗಡೆ ಕೂಡ ಇದೇ ಥರ ಬಾರ್ಡ್ರನ್ನ ಕೊಟ್ಟಿದ್ದಾರೆ, ನೋಡ್ಬೋದು. ಚಿಕ್ಕದಾಗಿದೆ, ಒಳಗಡೆ ಡಾರ್ಕ್ ಯೆಲ್ಲೋ ಕಲರ್ನಲ್ಲಿದೆ, ನೋಡ್ಬೋದು ನೀವು. ಆಮೇಲೆ ಸೆರಗನ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇದು ಸೆರಗು ಬರುತ್ತೆ, ನೋಡ್ಬೋದು ವಿಡಿಯೋದಲ್ಲಿ.
ಇಷ್ಟೆಲ್ಲ ಸರಿ ಕೊಟ್ಟಿದ್ದಾರೆ ನೋಡ್ಬೋದು. ಇದು ಸ್ಯಾರಿ ಸೆರಗು. ಇಲ್ಲಿ ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಕಲರ್ನಲ್ಲಿ ಚೆಕ್ ಪ್ಯಾಟರ್ನಲ್ಲೇ ಕಾಂಟ್ರಾಸ್ಟ್ನಲ್ಲಿ ನಿಮ್ಗೆ ಇದೆ ಬ್ಲೌಸ್ ಪೀಸ್ ಸಿಗುತ್ತೆ 1 ಮೀಟ್ರಕ್ಕಾಗೋಷ್ಟು. ಈ ಸ್ಯಾರಿ ಕೂಡ ಆರಾಮಾಗಿ ನೀವು 5.1ರಿಂದ 5.5 ಹೈಟ್ ಇರೋರು ಕೂಡ ಈ ಸ್ಯಾರಿನ ವಿಯರ್ ಮಾಡ್ಬೋದು. ಲೆಂತು ವಿಡ್ತು ಕೂಡ ಪರ್ಫೆಕ್ಟ್ ಆಗಿದೆ. ಇದು ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಸ್ಯಾರಿಗಳು ಕೂಡ ನಿಮ್ಗೆ ತುಂಬ ಇಷ್ಟ ಆಗಿವೆ ಅನ್ಕೊತೀನಿ. ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಮೀಶೋದಲ್ಲಿ ಬೇಗ ಬೇಗ ಪರ್ಚೇಸ್ ಮಾಡಿಬಿಡಿ. ಹಾಗೆ ಪರ್ಚೇಸ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿ. ಕೊನೆಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.